ನಿನ್ನೆ ನಮಗೆ 2 ಗಂಟೆಯಿಂದ ನಮಗೆ ಬರೀ ಚರ್ಚೆಯಲ್ಲೇ ಹೋಯಿತು, 2 ಗಂಟೆ ಒಂದೊಂದು ಮಾತಿಗೆ. ಇದೇ 2 ಗಂಟೆಯಲ್ಲಿ ನಾವು ಹೊಸೊಬ್ಬರಿಗೆ ಅವಕಾಶ ಕೊಡ್ತೀವಿ 10-10 ನಿಮಿಷ ಅಂತ ಹೇಳಿಕೊಂಡು ಸದಾ ನಮ್ಗೆ 10ರಿಂದ 12 ಜನ ಇಲ್ಲಿ ಮಾತಾಡಿ ಮುಗಿಸಬಹುದಿತ್ತು. ಆದಾಗ ನಮ್ಗೆ ಎಷ್ಟು ಸಮಯ ಸಿಗುತ್ತೆ, 10 ನಿಮಿಷ ಆದರೂ ಕೂಡ ನಮ್ಗೆ ಬಹಳ ಪ್ರಯೋಜನಕಾರಿ ಆಗುವಂತ ಒಂದು ಸಮಯ ಆಗಿರ್ತದೆ, ಅಮೂಲ್ಯ ಸಮಯ ಆಗಿರ್ತದೆ. ಆದ ಕಾರಣ ಅವರು ಮಾತನ್ನು ಕರೆಕ್ಟ್ ಕೇಳಿ ಮತ್ತೆ ನೀವು ಮಾತಾಡುವಾಗ ಸೂಕ್ತವಾದ ಉತ್ತರವನ್ನು ಕೊಡುವಂತ ಕೆಲಸ ತಾವು ಇವತ್ತು ಮಾಡಬಹುದು ನಿಮ್ಗೆಲ್ಲರಿಗೂ ಕೂಡ. ಈ ಕಡೆ ಮಾತಾಡುವಾಗ ಈ ಕಡೆ ಸಮಾಧಾನದಲ್ಲಿ ಕೇಳಿ ನೀವು ಉತ್ತರ ಕೊಡುವಾಗ ಕರೆಕ್ಟ್ ಆಗಿ ಆ ಕಡೆ ಮತ್ತೆ ಮಾತು ನೀವು ಮಾತಾಡಿ. ಫಸ್ಟ್ ಒಬ್ಬರಿಗೊಬ್ಬರು ಸಹಕರಿಸಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಶಿವಲಿಂಗ ಅವರೇ, ತಾವು ಪ್ರಾರಂಭ ಮಾಡಿ
ಸರ್, ಒಂದು ವಿನಂತಿ
ಸನ್ಮಾನ್ಯ ಅಧ್ಯಕ್ಷರೇ,
ಎಲ್ಲರಿಗೂ ಒಂದು ಮಾದರಿಯಾಗಿ ಆದಷ್ಟು ಬೇಗನೆ ಅತ್ಯುತ್ತಮ ಮುಗಿಸಿ.
ಅಧ್ಯಕ್ಷರೇ, ಒಂದು ವಿನಂತಿ, ಒಂದು ಸೀನಿಯರ್ ಒಂದು ಜೂನಿಯರ್ ಹಿಂಗ್ ಮಾಡಿ ಸರ್.
ಇವತ್ತು
ಅದು ಒಂದು 4-5 ಸಲ ಗೆದ್ದು ಬಾ, ಮತ್ತೆ ನೀನು ಸ್ಪೀಕರ್ ಆಗಿ ಆ ಕೆಲಸ ಎಲ್ಲ ಮಾಡು.
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲ ಸರ್, ಅವ್ರ ಆಫೀಸರ್ ನಾವು ಫಸ್ಟ್ ಟೈಮ್ ಸರಿಗೆ, ಸೆಕೆಂಡ್ ಫಸ್ಟ್ ಟೈಮರಿಗೆ, ಆಮೇಲೆ ಒಂದು ಸೀನಿಯರ್, ಈ ತರ ಮಾಡ್ರಿ.
ಈಗ ಬಜೆಟ್ ಮೇಲೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿದ್ದಕ್ಕೆ ಧನ್ಯವಾದಗಳು. 25-26ನೇ ಸಾಲಿನ karnataka ರಾಜ್ಯದ ಆಯವ್ಯಯವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು 16ನೇ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಅವ್ರಿಗೂ ಸತ್ಯ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತು ಈ ಆಯವ್ಯಯದ ಬಗ್ಗೆ ವಿಶ್ಲೇಷಣೆಯನ್ನ ಮಾಡಬೇಕಾಗತ್ತೆ. ಸ್ವಲ್ಪ ಈ ರಾಜ್ಯದ ಜನಕ್ಕೆ ಗೊತ್ತಾಗಬೇಕಾಗತ್ತೆ. ನಮ್ಮನ್ನ ಕೇಳ್ತಾರೆ, ಏನೇನು ಪ್ರಾವಿಷನ್ ಮಾಡಿದ್ದಾರೆ, ಏನೇನು ಯಾವ್ಯಾವ ಇಲಾಖೆ ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರಗಳು ಸಾರ್ವಜನಿಕವಾಗಿ ಬಹಿರಂಗ ಆಗ್ಬೇಕು. ಈ ಸದನದಲ್ಲಿ ಅದು ಚರ್ಚೆ ಆಗ್ಬೇಕು. ಬಜೆಟ್ಟಿನ ಗಾತ್ರ 25-26ನೇ ಸಾಲಿನ ಬಜೆಟ್ಟಿನ ಗಾತ್ರ 4,09,000 ಕೋಟಿಗೂ ಅಧಿಕವಾದಂತ ಬಜೆಟ್ ಅನ್ನ ಈ ಸಾರಿ ಮಂಡನೆ ಮಾಡಿದ್ದಾರೆ. ಈ 4,09,000 ಅಧಿಕವಾದಂತ ಹಣ ಸಂಗ್ರಹಣೆ ಯಾಗಾಯ್ತು, ಯಾವ್ಯಾವ ಮೂಲದಿಂದ ಬರುತ್ತೆ, ರಾಜ್ಯದ್ದೆಷ್ಟು, ಕೇಂದ್ರದ್ದೆಷ್ಟು, ಯಾವ್ಯಾವ ಮೂಲದಿಂದ ಬರುತ್ತೆ ಅಂತಕ್ಕಂಥದ್ರ ವಿಶ್ಲೇಷಣೆ ಆಗ್ಲೇಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ಇವತ್ತು ನಮ್ಮ ರಾಜ್ಯದ ಸ್ವಂತ ತೆರಿಗೆಯಿಂದ 2 ಲಕ್ಷದ ಕರೆಸಿಕೊಡ್ತೇವೆ ಅಂತಕ್ಕಂಥ ವಿಚಾರವನ್ನ ಮಂಡನೆ ಮಾಡಿದ 576 ಕೋಟಿ ಹಣವನ್ನ ತೆರಿಗೆಯ ರೂಪದಲ್ಲಿ ಈ ರಾಜ್ಯದ ಆಯವ್ಯಯಕ್ಕೆ ಒದಗಿಸ್ತೇವೆ ಅಂತಕ್ಕಂಥ ಭರವಸೆ ಇವತ್ತು ಸಿಕ್ಕಿದೆ. ಅದಾದ ಮೇಲೆ ಕೇಂದ್ರ ಸರ್ಕಾರದಿಂದ ಅನುದಾನಗಳು ಕೊಡ್ತಾರೆ. ಅನುದಾನಗಳ ರೂಪದಲ್ಲಿ ರಾಜ್ಯದ ಆಯವ್ಯಯಕ್ಕೆ ಸಹಾಯ ಮಾಡ್ತಾರೆ. ಆ ಸಹಾಯ ಮಾಡ್ತಕ್ಕಂಥ ಅನುದಾನಗಳು 16,000 ಕೋಟಿಯನ್ನ ನಾವು ಕೊಡ್ತೇವೆ ಅಂತಕ್ಕಂಥ ಭರವಸೆ ಮೊದಲಿನಿಂದಲೂ ಈ ರಾಜ್ಯದ ಆಯವ್ಯಯಕ್ಕೆ ಸಿಕ್ಕಿದೆ, ಈ ಸಾರಿನೂ ಸಿಕ್ಕಿದೆ. ಅದರ ಮೇಲೆ ಬಜೆಟ್ ಮಂಡನೆ ಆಗಿದೆ. ಅದಾದ್ಮೇಲೆ ನಾನ್ ಟ್ಯಾಕ್ಸಬಲ್ ಏನು ತೆರಿಗೆೇತರ ಆದಾಯ ಇದೆ, ತೆರಿಗೆೇತರ ಆದಾಯ ನಮ್ಮ ರಾಜ್ಯದಿಂದ ಸುಮಾರು 16,500 ಕೋಟಿಯನ್ನ
ಉತ್ತರ ಬರ್ತದೆ
ವಿಶ್ಲೇಷಣೆ ಮಾಡಿದ್ದಾರೆ.
ಟುಮಾರೋ.
ಅದಕ್ಕೆ ಅರ್ಥ ಇದೆ. ಕಳೆದ ಹತ್ತಾರು ಬಜೆಟ್ನಿಂದ ನಾನ್ ಟ್ಯಾಕ್ಸಬಲ್ ತೆರಿಗೆನ ಆದಾಯವನ್ನ ನಾವು ಏನ್ ಪಡಿತೀವಿ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಅದರ ಇಂಚು ಮಿಂಚು ಸ್ವಲ್ಪ ಹಿಂದೆ ಮುಂದೆ ಆ ಹಣ ರಾಜ್ಯದ ಬೊಕ್ಕಸಕ್ಕೆ, ರಾಜ್ಯದ ಆರ್ಥಿಕ, ರಾಜ್ಯದ ವೆಚ್ಚಕ್ಕೆ ಬಂದಿರತಕ್ಕಂತ ನಿದರ್ಶನ ಇದೆ. ಅದರಿಂದ ನಾವು ಇದನ್ನು ಒಪ್ಕೊಳ್ಳೇಬೇಕಾಗುತ್ತೆ. ಹಾಗಾಗಿ ಎಲ್ಲದರ ಮೂಲದಿಂದ 2,92,476 ಕೋಟಿ, 2,92,476 ಕೋಟಿ ನಮ್ಮ ರಾಜಸ್ವ ರೆವಿನ್ಯೂ ಆದಾಯದಿಂದ ಈ ರಾಜ್ಯದ ಆಯವ್ಯಯಕ್ಕೆ ಒದಗಿಸ್ತೇವೆ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ಏನು ವೆಚ್ಚ ಮಾಡ್ತೀವಿ ಈ ಸಾರಿ 25-26ನೇ ಸಾಲಿಗೆ ನಾವು ಎಷ್ಟು ಹಣವನ್ನ ವ್ಯಯ ಮಾಡ್ತೀವಿ, ಖರ್ಚು ಮಾಡ್ತೀವಿ ಅಂತಕ್ಕಂಥ ನಿರ್ಧಾರವನ್ನು ತಿಳಿಸಿದ್ದಾರೆ. ಅಲ್ಲಿ 3,11,000 738 ಕೋಟಿ ಹಣವನ್ನ ನಾವು ಈ ಸಾರಿ 25-26ನೇ ಸಾಲಿಗೆ ಈ ರಾಜ್ಯದ ಎಲ್ಲ ಬಾಬತ್ತಿಗೆ ಖರ್ಚನ್ನ ಮಾಡ್ತೀವಿ ಅಂತಕ್ಕಂಥ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಹಾಗಾದ್ರೆ ನಿಮ್ಮ ಆದಾಯ 2,92,000 ಕೋಟಿ, ನೀವು 3,11,000 ಕೋಟಿನ ಯಾವ ರೀತಿ ವೆಚ್ಚ ಮಾಡ್ತೀರಿ, ಎಲ್ಲಿಂದ ತರ್ತೀರಿ ದುಡ್ಡ ಅಂತೇಳಿ ಪ್ರಶ್ನೆ ಬರುತ್ತೆ. ಆ ಪ್ರಶ್ನೆ ಬರುತ್ತೆ. ಅದ್ರ ಜೊತೆಗೆ ನಾವೇನು ರೆವಿನ್ಯೂ ಸರ್ಪ್ಲಸ್ ಬಜೆಟ್ ಅನ್ನು ಮಂಡನೆ ಮಾಡ್ಕೊಂಡ್ ಬರ್ತಾ ಇದ್ದೋ, ಈ ಸಾರಿಯ ರೆವಿನ್ಯೂ ಡಿಫಿಸಿಯೇಟ್ ಆಗಿದೆ. 19,000 ಚಿಲ್ಲರೆ ಕೋಟಿ ಈ ಸಾರಿ ನಮಗೆ ಆದಾಯದ ಕೊರತೆ, ಕೋತಾ ಬಜೆಟ್ ಆಗಿದೆ, ಬಜೆಟ್ ಆಗಿದೆ. ಆದ್ರೆ ಇದರಿಂದ ಆಗ್ತಕ್ಕಂಥ ಮುಂದೆ 4,09,000 ಕೋಟಿ ಬಜೆಟ್ ಅನ್ನ ಮಂಡನೆ ಮಾಡಿದ್ಮೇಲೆ ಯಾವ ರೀತಿ ಹಣವನ್ನ ಕೂಡಿಸ್ತೀವಿ ಅಂತ ಅಂದ್ರೆ, ಇದು ಎಲ್ಲ ರಾಜ್ಯದಲ್ಲಿ, ಕೇಂದ್ರದಲ್ಲಿ, ಇದರಲ್ಲಿ ಪ್ರತಿಯೊಂದು ಕಡೆ ಇರ್ತಕ್ಕಂಥದ್ದು, ಇದು ನಡೆದು ಬಂದಿರತಕ್ಕಂಥದ್ದು. ಸಾಲ ಎಷ್ಟು? 1,16,000 ಕೋಟಿ ಹಣವನ್ನ ನಾವು ಸಾಲ ತೆಗಿತೀವಿ ಅಂತಕ್ಕಂಥ ತೆಗೆಯೋದಕ್ಕೆ ಅನುಮತಿಯನ್ನ ಪಡೆದು ಅನುಮತಿ ಸಾಲವನ್ನು ಪಡೆದಿದ್ದಾರೆ. ಆ 1,16,000 ಕೋಟಿ ಸಾಲದಲ್ಲಿ ನೀವು 3,11,000 ಕೋಟಿ ಏನ್ ಖರ್ಚು ಮಾಡ್ತೀವಿ ಅಂತ ಹೇಳಿದ್ರಿ, ಅದಕ್ಕೆ ನಾವು ತೆಗೀತಕ್ಕಂಥ 1,16,000 ಕೋಟಿ ಹಣದಲ್ಲಿ ನಮ್ಗೇನು ರೆವಿನ್ಯೂ ಡಿಫಿಸಿಯೇಟ್ ಬಂದಿದೆ, ಅದನ್ನ ಸಾಲದ ಮೊತ್ತದಲ್ಲಿ 19,000 ಕೋಟಿಯನ್ನ ಅಲ್ಲಿಗೆ ವರ್ಗಾವಣೆಯನ್ನ ಮಾಡಿ ನಾವು 3,11,000 ಕೋಟಿಯನ್ನ ವೆಚ್ಚ ಮಾಡ್ತೀವಿ ಅಂತ ಹೇಳಿ ಬಜೆಟ್ನಲ್ಲಿ ನಿರ್ಧಾರ ಆಗಿದೆ. ಆದ್ರಿಂದ ಅಲ್ಲಿ 1,16,000 ಕೋಟಿ ನಾವು ಸಾಲ ಏನ್ ಪಡಿತೇವೆ, ಆ ಸಾಲದಲ್ಲಿ 19,000 ಕೋಟಿ ರೆವಿನ್ಯೂ ಡಿಫಿಸಿಟ್ಗೆ ಹೋಯ್ತು.
ಇನ್ನು ಉಳಿದಿರ್ತಕ್ಕಂಥ 97,000 ಕೋಟಿ ಹಣದಲ್ಲಿ ನಾವು ಇವತ್ತು ಅವರು ಮತ್ತೊಂದು ತೀರ್ಮಾನನ ಆರ್ಥಿಕ ತಜ್ಞರು ಎಲ್ಲ ಸೇರಿ ಒಂದು ಇದನ್ನ ಮಾಡ್ಕೊಂಡಿದ್ದಾರೆ. ನಾವೇನ್ ಸಾಲ ಪಡಿತೀವಿ ಅದರಲ್ಲಿ 26,000 ಕೋಟಿ ಹಣವನ್ನ ಕಳೆದ ವರ್ಷಗಳಲ್ಲಿ ಮಾಡಿದಂತ ಎಲ್ಲಾ ಸರ್ಕಾರಗಳಲ್ಲೂ ಮಾಡಿದಂತ ಸಾಲ ಏನಿದೆ ಅದಕ್ಕೆ ಮರುಪಾವತಿ ಮಾಡಲಿಕ್ಕೆ 26,000 ಕೋಟಿ ಸಾಲವನ್ನು ನಾವು ವಿನಿಯೋಗ ಮಾಡ್ತೀವಿ. ಇನ್ನು 3,83,000 ಕೋಟಿ ಹಣವನ್ನ ನಾವು ಖರ್ಚು ಮಾಡ್ತೀವಿ ಅಂತಕ್ಕಂಥ ಬದ್ಧತೆಯನ್ನ ಇವತ್ತು ಹೊಂದಿದ್ದಾರೆ. ಹಂಗಂತ ಹೇಳಿ ಸಾಲ ಮಾಡೋದಾಗ್ಲಿ, 2002ರಲ್ಲಿ ಮೊದಲು karnataka ಸರ್ಕಾರದಲ್ಲಿ ವಿತ್ತೀಯ ನಿಯಮಗಳನ್ನ ರಚನೆ ಮಾಡ್ಕೊಂಡಿದ್ದಾರೆ. ಆ ವಿತ್ತೀಯ ನಿಯಮ ಇವತ್ತು ಫಿಸ್ಕಲ್ ಡಿಫಿಸಿಯೇಟ್ ಅಂತ ಏನ್ ಕರಿತೇವೆ ಅದು ಉತ್ಪನ್ನ 30,70,000 ಕೋಟಿಗೂ ಅಧಿಕ ಅಂತಕ್ಕಂಥದ್ದನ್ನ ಆರ್ಥಿಕ ಸಮರ್ಥನೆ ಆಗಿದೆ. ಆರ್ಥಿಕವಾಗಿ ಸಮರ್ಥನೆ ಆಗಿರೋದ್ರಿಂದ ನಾವು ಅದನ್ನು ಒಪ್ಕೋಬೇಕಾಗತ್ತೆ. ಆರ್ಥಿಕ ಸಮರ್ಥನೆಯನ್ನು ಒಪ್ಕೊಂಡು ಆರ್ಥಿಕ ಸಮೀಕ್ಷೆಯಲ್ಲಿ ನಮ್ಮ ಒಟ್ಟಾರೆ GSDPಯನ್ನ ಆಂತರಿಕ ಉತ್ಪನ್ನವನ್ನ 30,70,000 ಕೋಟಿಗೂ ಅಧಿಕ ಅಂತಕ್ಕಂಥ ವಿಚಾರವನ್ನ ಬಜೆಟ್ನಲ್ಲಿ ಏನು ಮಂಡನೆ ಮಾಡಿದ್ದಾರೆ.
ನಾವು ಫಿಸಿಕಲ್ ಡಿಫಿಸಿಟ್ ಅದನ್ನ ಕಂಡುಹಿಡಿಬೇಕಾದ್ರೆ ನಮ್ಮ ಒಟ್ಟಾರೆ ವೆಚ್ಚದಲ್ಲಿ ನಮ್ಮ ರೆವಿನ್ಯೂ ವೆಚ್ಚವನ್ನ ಕಳೆದಾಗ ನಮ್ಮ ಒಟ್ಟಾರೆ ವೆಚ್ಚ 3,83,000 ಕೋಟಿ. ನಮ್ಮ ರಾಜ್ಯದ ಆದಾಯ 2,92,000 ಕೋಟಿ. ಅದರಲ್ಲಿ ಕಳೆದಾಗ ನಮಗೆ 90,000 ಕೋಟಿ ರೂಪಾಯಿ ಫಿಸ್ಕಲ್ ಡಿಫಿಸಿಯೇಟ್ ಬರುತ್ತೆ. ಆದ್ರೆ ನಮ್ಮ ಆಂತರಿಕ ಉತ್ಪನ್ನ 30,70,000ಕ್ಕೂ ಅಧಿಕ ಅಂತ ಅಂದಾಗ ಅದರಿಂದ ಭಾಗಿಸಿದಾಗ ನಾವು 3%ಗಿಂತ ಒಳಗೆ ಬರ್ತೇವೆ. 2.95 ನಮ್ದಿದೆ. ಅದರಿಂದ ನಾವು ಆ ನಿಬಂಧನೆಗೆ ಒಳಪಟ್ಟು ನಾವು ಬಜೆಟ್ ಅನ್ನ ಮಂಡನೆ ಮಾಡಿದೀವಿ ಅಂತಕ್ಕಂಥ ಸಮರ್ಥನೆ ನಾವು ಮಾಡ್ಕೋಬಹುದು. ಅದಾದ್ಮೇಲೆ ಸಾಲ ಎಷ್ಟು ಬೇಕಷ್ಟೆಲ್ಲ ಮಾಡಕ್ಕಾಗಲ್ಲ. ಈ ವಿತ್ತೀಯ ನಿಯಮವನ್ನು ರಚನೆ ಮಾಡಿದ್ಮೇಲೆ ನಿಬಂಧನೆ ಇದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಇದುವರೆಗೂ ಮಾಡಿರ್ತಕ್ಕಂಥ ಸಾಲ 7,47,4,000 ಕೋಟಿ. ಆ ನಮ್ಮ ಸಾಲ ಇದೆಯಲ್ಲ, ಆ ಸಾಲದಿಂದ ನಮ್ಮ GSDP ನಮ್ಮ ಆಂತರಿಕ ಉತ್ಪನ್ನದಲ್ಲಿ ನಾವು ಭಾಗಿಸಿದಾಗ ನಮಗೆ 25% ಒಳಗೆ ಬರುತ್ತೆ. ಅದು ವಿತ್ತೀಯ ನಿಯಮದಲ್ಲಿ ಈ ರಾಜ್ಯದ ಆರ್ಥಿಕ ವ್ಯವಸ್ಥೆಗೆ ಬಜೆಟ್ ಅನ್ನು ಮಂಡಿಸಿರ್ತಕ್ಕಂಥದ್ದನ್ನು ಸಮರ್ಥನೆ ಮಾಡ್ಕೋಬೇಕಾದ್ರೆ 25% ಒಳಗೆ ಇರಬೇಕು. 25% ಒಳಗಡೆ ಇವತ್ತು ನಮ್ಮ ಬಜೆಟ್ ಇದೆ. ಅದನ್ನ ನಾವು ಸಮರ್ಥನೆ ಮಾಡ್ಕೋಬಹುದು. ಸಮರ್ಥನೆ ಆಗಿದೆ. ಯಾರು ಏನಾರ ಹೇಳಿ ಅದ್ರ ಬಗ್ಗೆ ಚಿಂತನೆ ಇಲ್ಲ. ಈ ರೀತಿ ಈ ಬಜೆಟ್ ಅನ್ನ ನಾವು ಮಂಡನೆ ಮಾಡಿದ್ದೇವೆ. ನಾನು ಒಂದು ನಮ್ಮ ವಿರೋಧಿ ಪಕ್ಷದ ಶಾಸಕರುಗಳಲ್ಲಿ ಮನವಿ ಮಾಡ್ತೇನೆ.
ಕೇಂದ್ರ ರಾಜ್ಯ ಎರಡೂ ಬಿಟ್ಟು ಒಂದು ರಾಜ್ಯದ ಒಂದು ದೇಶದ ಆರ್ಥಿಕ ಸುಭದ್ರತೆಯನ್ನ ಬಿಟ್ಟು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೇಂದ್ರ ಮತ್ತು ರಾಜ್ಯ ಎರಡೂ ಸರ್ಕಾರಗಳ ಸಹಬಾಳ್ಮೆಯಲ್ಲಿ, ಒಕ್ಕೂಟ ವ್ಯವಸ್ಥೆನಲ್ಲಿ ರಾಜಕೀಯ ಮತ್ಸರ, ದ್ವೇಷ ಇವೆಲ್ಲನೂ ಮರೆತು ಸಹಬಾಳ್ಮೆಯಲ್ಲಿ ಮಾಡಿದಾಗ ಮಾತ್ರ ಒಂದು ರಾಜ್ಯದ ಆರ್ಥಿಕ ವ್ಯವಸ್ಥೆ ಸುಭದ್ರ ಆಗ್ಲಿಕ್ಕೆ ಸಾಧ್ಯ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾವೇನಾದ್ರೂ ಹೇಳಿದ್ರೆ, ನಿಜಾಂಶ ಹೇಳಿದ್ರೆ ನಿಮ್ಗೆ ಶರಣ್ ಅಂತ ಸಿಟ್ಟು ಬಂದ್ಬಿಡುತ್ತೆ. ನೀವು ಎದ್ದುಬಿಟ್ಟು ಕೇಂದ್ರಕ್ಕೂ ರಾಜ್ಯಕ್ಕೂ ಏನ್ರಿ ಸಂಬಂಧ, ಕೇಂದ್ರದ ಯಾಕ್ರಿ ಇಲ್ಲಿ ಭಾಷಣ ಮಾಡ್ತೀರಿ, ಅಲ್ಲೇ ಭಾಷಣ ಮಾಡ್ರಿ ಅನ್ನೋದಲ್ಲ. ಕೇಂದ್ರ ನಮ್ಗೆ ತೆರಿಗೆನೂ ಕೊಟ್ಟಿದೆ, ಅನುದಾನಗಳನ್ನು ಕೊಡುತ್ತೆ, ಎಲ್ಲ ರೀತಿಯ ಸಹಾಯವನ್ನು ಮಾಡುತ್ತೆ. ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸವನ್ನ ಹೇಳಬೇಕಾದಾಗ ನಮಗೆ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಏನು ರೆವಿನ್ಯೂ ಡಿಫಿಸಿಯೇಟ್ ಆಗಿದೆ, ರಾಜ್ಯದ ಆರ್ಥಿಕತೆ ಸುಭದ್ರತೆ ಎಲ್ಲೋ ಒಂದು ಕಡೆ ಕಷ್ಟಕ್ಕೆ ಸಿಕ್ಕಿದೆ ಅಂತಕ್ಕಂಥ ಭಾವನೆನ ನೀವು ವ್ಯರ್ಥ ಮಾಡ್ತೀರಿ, ಮಾಡ ಹೇಳ್ತೀರಿ. ಅದು ನಿಮ್ಮ ವಿರೋಧಿ ಪಕ್ಷದ ಧರ್ಮ, ನೀವು ಹೇಳ್ಕೇತೀರಿ, ನಾವು ಅದ್ರ ಚಿಂತನೆ ಮಾಡೋದಲ್ಲ. ಆದ್ರೆ ಇದಕ್ಕೆ ಕಾರಣ ಯಾರು? ಯಾತಕ್ಕೋಸ್ಕರ ರಾಜ್ಯ ಸರ್ಕಾರದ ವ್ಯವಸ್ಥೆ ಒಳಗಡೆ ಇವತ್ತು ರಾಜ್ಯ ಸರ್ಕಾರ ಇಕ್ಕಟ್ಟಿಗೆ ಸಿಗ್ಬೇಕಾದ್ರೆ ಯಾತಕ್ಕೋಸ್ಕರ ಇಳಿಸಿದ್ರು? ಯಾವ ಉದ್ದೇಶದಿಂದ ಹಣಕಾಸು ಆಯೋಗವನ್ನ ಸಮಾನತೆಗೋಸ್ಕರ, ಈ ದೇಶದ ಆರ್ಥಿಕ ಸಮಾನತೆಗೋಸ್ಕರ ಕಾಪಾಡ್ಲಿಂತಕ್ಕಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಹಣಕಾಸು ಆಯೋಗವನ್ನ ರಚನೆ ಮಾಡಿದ್ರು. ಆ ಹಣಕಾಸು ಆಯೋಗ ಕೆಲಸ ಮಾಡ್ತಾ ಇದೆ ಸರಿಯಾಗಿ ಅಂತ ಹೇಳಿ ಒಪ್ಕೋಬೇಕಾಗತ್ತೆ. ಇದನ್ನ ಯಾಕೆ ಕಡಿಮೆ ಮಾಡಿದ್ರಿ? ಇದು ಸುಳ್ಳ. ಇದು ಯಾಕೆ?